ವಂಚನೆ ಪ್ರಕರಣದಲ್ಲಿ ನನ್ನ ಪಾತ್ರವಿಲ್ಲ, ಕಂಪನಿಯ ದೈನಂದಿನ ವ್ಯವಹಾರಗಳಲ್ಲಿ ಭಾಗಿಯಾಗಿಲ್ಲ, ವಾರೆಂಟ್ ಜಾರಿ ಬೆನ್ನಲ್ಲೇ ರಾಬಿನ್ ಉತ್ತಪ್ಪ ಸ್ಪಷ್ಟನೆ. ತ್ರಾಸಿ ಬೀಚ್ನಲ್ಲಿ ಟೂರಿಸ್ಟ್ ಬೋಟ್ ಪಲ್ಟಿ, ಜೆಟ್ ಸ್ಕಿ ಬೋಟ್ ರೈಡರ್ ರವಿದಾಸ್ ಕಣ್ಮರೆ, ಸ್ಥಳೀಯರು ಪೊಲೀಸರಿಂದ ಶೋಧ ಕಾರ್ಯ. ವಾಹನ ಸವಾರರಿಗೆ ಗುಡ್ ನ್ಯೂಸ್, ಟ್ರಾಫಿಕ್ ದಂಡದ ಗೊಂದಲಗಳಿಗೆ ಬ್ರೇಕ್, ವೆಬ್ಸೈಟ್ ಅಪ್ಡೇಟ್ ಮಾಡಿದ ಸಂಚಾರಿ ಪೊಲೀಸ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada, ನಾನು ಶ್ರುತಿ. ಇವತ್ತು ಭೀಕರ ಕೊಲೆಗೆ ಮಂಡ್ಯದ ಕ್ಯಾತನಹಳ್ಳಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಮನೆಗೆ ಗರಗಸ ತೆಗೆದುಕೊಂಡು ಎಂಟ್ರಿ ಕೊಟ್ಟಂತಹ ಕಿರಾತಕ ಒಬ್ಬನನ್ನ ಹತ್ಯೆ ಮಾಡಿ ಅಲ್ಲಿಂದ ವಾಪಸ್ಸಾಗಿದ್ದಾನೆ. ಹಾಗಾಗಿ ಆ ಭೀಕರ ಕೊಲೆಯಿಂದ ಇಡೀ ಮಂಡ್ಯದ ಕ್ಯಾತನಹಳ್ಳಿಯ ಜನ ಬೆಚ್ಚಿ ಬಿದ್ದಿದ್ದಾರೆ. ರಮೇಶ್ ಎಂಬಾತನ ಬರ್ಬರ ಹತ್ಯೆಯಾಗಿದೆ. ಆರೋಪಿ ಮೊಹಮ್ಮದ್ ಇಬ್ರಾಹಿಂ ಹಿಸ್ಟ್ರಿಗೆ ಭಯಾನಕವಾಗಿದೆ. ಆನ್ಲೈನ್ ಗೇಮ್ ಸುಳಿಗೆ ಸಿಲುಕಾಕಿಕೊಂಡಿದ್ದ ಆರೋಪಿ ಇಬ್ರಾಹಿಂ ಗೇಮ್ಗಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದ ಈ ಇಬ್ರಾಹಿಂ ದರೋಡೆಗಾಗಿ ಮರ ಕತ್ತರಿಸುವ ಯಂತ್ರದೊಂದಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಗರಗಸದಿಂದ ಹತ್ಯೆ ಮಾಡಿದ್ದ ಮೊಹಮ್ಮದ್ ಇಬ್ರಾಹಿಂ ಸಾಲ ತೀರಿಸೋದಕ್ಕೆ ದರೋಡೆಗಿಳಿದಿದ್ದಂತೆ ಈ ಆರೋಪಿ ಇಬ್ರಾಹಿಂ. ಸದ್ಯ ಸಿಸಿಟಿವಿ ದೃಶ್ಯಗಳನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಎಕ್ಸ್ಕ್ಲೂಸಿವ್ ಆಗಿ ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿದೆ. ಇಬ್ರಾಹಿಂ ಕೈಯಲ್ಲಿ ಗರಗಸ ಹಿಡ್ಕೊಂಡು ಎಂಟ್ರಿ ಆಗ್ತಾ ಇರುವಂತಹ ದೃಶ್ಯ. ಯಾಕೆ ಎಂಟ್ರಿ ಆಗ್ತಿದ್ದಾನೆ ಅಂದ್ರೆ, ಇದು ಮಾರಾಟಕ್ಕಿದ್ದೆ ತಗೊಳ್ತೀರಾ ಅಂತ ಮನೆಗೆ ಎಂಟ್ರಿ ಕೊಡೋದು. ಯಾರಾದ್ರೂ ಒಬ್ರೇ ಮನೆಯಲ್ಲಿದ್ದಾರೆ ಅಂತ ಆದ್ರೆ ದರೋಡೆ ಮಾಡಿ ಅಲ್ಲಿಂದ ಪರಾರಿ ಆಗೋದೇ ಈತನ ಕಾಯಕ ಆಗಿತ್ತು. ಆದ್ರೆ ಇಲ್ಲಿ ಒಬ್ಬನ ಹತ್ಯೆ ಮಾಡಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಆಗಿದೆ. ಸಿಸಿ ಕ್ಯಾಮೆರಾ ದೃಶ್ಯಗಳು ಎಕ್ಸ್ಕ್ಲೂಸಿವ್ ಆಗಿ republic Kannada ನಿಮ್ಮ ಮುಂದೆ ಇಡ್ತಾ ಇದೆ. ಮಂಡ್ಯದ ಕ್ಯಾತನಹಳ್ಳಿಯ ದೃಶ್ಯ, ಇಬ್ರಾಹಿಂ ಎಂಟ್ರಿ ಆಗ್ತಾ ಇರುವಂತಹ ದೃಶ್ಯ. ಒಂಟಿ ಮನೆಗಳೇ, ಒಂಟಿ ಜನ ಇರುವಂತಹ ಮನೆಗಳೇ ಈತನ ಟಾರ್ಗೆಟ್ ಅಂತೆ. ಹೆಚ್ಚು ಜನ ಇದ್ರೆ ಎಂಟ್ರಿ ಕೊಡಲ್ಲ, ಯಾಕಂದ್ರೆ ಭಯ ಸಿಕ್ಕಾಕೊಳ್ತೀನಿ ಅಂತ. ಒಬ್ರೇ ಇದ್ರೆ ಒಳಗಡೆ ಅಟ್ಯಾಕ್ ಮಾಡಿ ದರೋಡೆ ಮಾಡ್ಕೊಂಡು ಎಸ್ಕೇಪ್ ಆಗ್ತಿದ್ದ. ಕಾರಣ ಕೇಳಿದ್ರು ಪೊಲೀಸರು, ಯಾಕೆ ಈ ಕೆಲಸ ಮಾಡ್ತಾ ಇದ್ದೆ ಅಂತ. ಆನ್ಲೈನ್ ಗೇಮ್ ಚಟಕ್ಕೆ ನಾನು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆ ಸಾಲ ತೀರಿಸೋದಕ್ಕೆ ಬೇರೆ ಕೆಲಸ ಇಲ್ಲ, ದರೋಡೆಯೇ ನನ್ನ ದಾರಿ ಆಗಿತ್ತು ಅನ್ನುವಂಥ ವಿಚಾರವನ್ನ ಇಬ್ರಾಹಿಂ ಪೊಲೀಸರ ತನಿಖೆಯಲ್ಲಿ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಒಂದ್ ಕಡೆ ಕೊಲೆ ಆಗಿರುವಂತಹ ದುರ್ದೈವಿಯ ಫೋಟೋ ಗಮನಿಸ್ತಾ ಇದ್ದೀರಿ, ಮತ್ತೊಂದು ಕಡೆ ಇದೇ ಇಬ್ರಾಹಿಂ ಕಿರಾತಕ ಕೈಯಲ್ಲಿ ಗರಗಸ ಹಿಡ್ಕೊಂಡು.